ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಹಿತ್ಯದ ಸನ್ಯಾಸಿ ಮಾತಾಡಕತ್ತೀನಿ. ನೇರ ದಿಟ್ಟ ನಿರಂತರನೂ ಅಲ್ಲ, ಇದರ ಗುಪ್ಪು ಹುಳಿ ಖಾರನೂ ಇಲ್ಲ. ಹೊಗಳೋರು ಹೊಗಳ್ರಿ, ತೆಗಳೋರು ತೆಗಳ್ರಿ, ತಪ್ಪಿದ್ರ ಬಂದೆರಡು ಬಾರಸ್ರಿ. ನಾವು ಇರೋದ ಹೆಂಗೆ ನೋಡ್ರಿ. ನಾವು ಮಾಡೋ ಊಟ ಹೆಂಗಿರ್ಬೇಕಂದ್ರೆ ಭಾಳ ಖಾರನೂ ಇರಬಾರ್ದು, ಭಾಳ ಭಾರನೂ ಇರಬಾರ್ದು, ಹಗುರ ಇರ್ಬೇಕು. ಹೆಂಗೆ ಹಗುರ ಅಂದ್ರೆ, ವಿಪರೀತ ಖಾರ ಇದ್ರೆ ಕರಳನ್ನ ಹಿಂಡತೈತಿ, ಭಾಳ ಮಸಾಲೆ ಹಾಕಿದ್ರೆ ಊಟ ಭಾರ ಆಕತಿ. ಇನ್ನು ಹಗುರನ ಊಟ ಯಾವುದಪ್ಪ ಅಂದ್ರೆ, ಈಗ ನಾವು ದಕ್ಷಿಣ ಕರ್ನಾಟಕದ ಕಡೆ ಹೋದ್ರೆ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಆ ಕಡೆ ಎಲ್ಲ ಹೋದ್ರೆ ಅಲ್ಲಿ ಊಟ ಮಾಡ್ತಿರ್ತಾರ ನೋಡ್ಬೇಕು ನೀವು. ಮಸ್ತ್ ಊಟ ಇರ್ತೈತಿ, ಮಸ್ತ್ ಅಂದ್ರೆ ಮಸ್ತ್ ಊಟ ಇರ್ತೈತಿ. ಹೆಂಗಿರ್ತೈತಿ ಅಂದ್ರೆ, ರಾಗಿ ಮುದ್ದೆ ಮಾಡಿರ್ತಾರೆ. ಆ ರಾಗಿ ಮುದ್ದೆಗೆ ಸ್ವಲ್ಪ ಅಕ್ಕಿ ಹಾಕಿ ಅನ್ನ ಮಾಡಿರ್ತಾರೆ. ಆ ಬಿಸಿ ಬಿಸಿ ಮುದ್ದೆಗೆ ಒಂದು ಐದಾರು ಬೆಳ್ಳುಳ್ಳಿ ಪೀಸು, ಒಂದು ನಾಲ್ಕೈದು ಹಸಿಮೆಣಸಿನಕಾಯಿ, ಒಂದು ಟೊಮಾಟೊ ಹಣ್ಣು, ಒಂದು ಬದನೆಕಾಯಿ, ಅವನು ಒಂದು ಸೂಪನ್ನು ಕಡ್ಡಿ ಒಳಗೆ ಚುಚ್ಚಿ ಬೆಂಕಿಯಾಗಿಟ್ಟು ಸುಡ್ತಾರ ಅವನ್ನ. ಸುಟ್ಟು ಅವರೆಕಾಯಿ ಪಲ್ಯ ಮಾಡಬೇಕು ಅಂದ್ಕೊಂಡೇವಪ್ಪ ಅಂದ್ರೆ, ಅವರೆಕಾಯಿ ಪಲ್ಯನ ಚೆಂದಾಗಿ ಬೇಯಿಸಿರ್ತಾರೆ. ಚೆನ್ನಾಗಿ ಬೇಯಿಸಿ ಅದ್ರಾಗ ನೀರು ಬರ್ತೈತಲ್ಲ, ಆ ನೀರು ತೊಗೊಂಡು ಇವೇನು ಬೆಳ್ಳುಳ್ಳಿ, ಟೊಮಾಟೊ, ಹಸಿಮೆಣಸಿನಕಾಯಿ, ಈ ಬದನೆಕಾಯಿ ಸುಟ್ಟಿರ್ತಾರಲ್ಲ, ಇವನ್ನೆಲ್ಲ ತೊಗೊಂಡು ಅದ್ರಾಗ ಹಾಕಿ ಕಿವುಚ್ತಾರೆ. ಕಿವುಚಿ ಆ ಬ್ಯಾಳೆ ಸ್ವಲ್ಪ ಇಟ್ಕೊಂಡು ಆ ರಸ ಹಾಕ್ಕೊಂಡು ತಿಂದ್ರೆ ಆ ನಮೂನಿ ಊಟ 5 ಸ್ಟಾರ್ ಹೋಟೆಲ್ನಾಗೂ ಇರಂಗಿಲ್ಲ. ಮುದ್ದೆ ತಿಂದ್ರೆ ಹಂಗೆ ಬಳು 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 ಇಳಿತಿರ್ತೈತಿ ಹಂಗೆ, ಎಲ್ಲಿ ಸ್ಟ್ರಕ್ ಆಗಂಗಿಲ್ಲ ಹಂಗೆ. ಈ ಮಸಾಲೆ ಹಾಕ್ತೀನಿ ರೀ, ಇಲ್ಲಿ ನಿಂತು ಇಲ್ಲಿ ನಿಂತು ಇಲ್ಲಿ ನಿಲ್ತೈತಿ ಹಂಗೆ, ನೀರು ಕುಡಿಯೋದು ಹಂಗೆ ಒಳಗೆ ಕಳ್ಸೋದು. ಇದು ಹಂಗಲ್ಲ, ಇದನ್ನು ತಿಂದು ಹಿಂಗೆ ತಿಂದ್ಬಿಟ್ರೆ ಹಿಂಗೆ ಸ್ವಯಂ ಫಿಲ್ಟರ್ ಇಲ್ಲ, ಅದಕ್ಕೆ ಹಂಗೆ ಹೋಗಿರ್ತೈತಿ ಊಟ. ಭಾಳ ಹಗುರಿರ್ತೈತಿ. ಆ ಊಟ ಆದ್ಮೇಲೆ ತಿಂದ ಮೇಲೆ ತಿಂದ್ವೇ ಇಲ್ಲ, ಊಟ ಮಾಡಿದ್ವೇ ಇಲ್ಲ ಅನಿಸ್ತೈತಿ. ಉಂಡಿರ್ತೀವಿ, ಹೊಟ್ಟೆ ತುಂಬಿರ್ತೈತಿ, ಆದ್ರೆ ಊಟ ಮಾಡಿದ್ವಿ ಇಲ್ಲ ಅನಿಸ್ತೈತಿ, ಹಂಗೆ ಬರ್ತೈತಿ. ಇನ್ನು ಹಂಗೆ ಈ ನಮ್ಮ ಉತ್ತರ ಕರ್ನಾಟಕದ ಕಡೆ ಬಂದ್ರೆ ರೊಟ್ಟಿ, ಬ್ಯಾಳೆ ಸಾರು, ಇನ್ನು ಉಳ್ಳಾಗಡ್ಡಿ ಹೆಚ್ಕೊಂಡು ಅದ್ರಾಗ ಒಂದು ಟಮಾಟೆ ಹಣ್ಣು ಇಟ್ಕೊಂಡು ನಾಲ್ಕೈದು ಥರದ ಪಲ್ಯ ಹೆಚ್ಚಿ ಪಚಡಿ ಮಾಡ್ಕೊಂಡು ಬಡ್ತಾ ಬಡ್ದು ಬಿಟ್ರೆ ಆ ಊಟನೂ ಅಷ್ಟೆ ಸರ್ರ ನಡಿತೈತಿ. ಎಲ್ಲಿ ಸ್ಟ್ರಕ್ ಆಗಂಗಿಲ್ಲ ಅದು, ಹಂಗೆ ಮಸಾಲೆ ಇರಲ್ಲಲ್ಲ, ಸ್ಟ್ರಕ್ ಆಗಲ್ಲ, ಹಂಗೆ ಇಳಿತೈತಿ. ಅದನ್ನು ಊಟ ಉಂಡ್ವೇ ಇಲ್ಲ ಅನಿಸ್ತೈತಿ, ಹೊಟ್ಟೆ ತುಂಬಿರ್ತೈತಿ, ಉಂಡ್ವೇ ಇಲ್ಲ ಅನಿಸ್ತೈತಿ. ಈ ಮಸಾಲೆ ಹಾಕಿದ ಪಲಾವ್ ತಿಂದ್ರಂದ್ರೆ ಪಕ್ಕದಾಗ ನೀರು ಇರಬೇಕು, ಯಾಕಂದ್ರೆ ಸ್ಟ್ರಕ್ ಆಕೈತಿ ಅದು. ಇಲ್ಲಿ ಇಲ್ಲಿ ಸಿಕ್ಕೊಂಬಿಡ್ತು, ಇಲ್ಲಿ ಸಿಕ್ಕೊಂತೈತಿ, ಇಲ್ಲಿ ಸಿಕ್ಕೊಂತೈತಿ, ನೀರು ಕುಡಿದ್ರೆ ಇಳಿತೈತಿ ಅದು. ಮಸಾಲೆ ಅಷ್ಟು ಮನುಷ್ಯನ ಮೇಲೆ ಕೆಟ್ಟ ಪರಿಣಾಮ ಬೀರ್ತೈತಿ ಅದು. ಮಸಾಲೆ ಅಷ್ಟೊಂದು ಒಳ್ಳೇದಲ್ಲ ಅದು. ಊಟ ಹೆಂಗೆ ಮಾಡ್ತಾನೆ ಹಂಗಿರ್ತಾನೆ ಮನುಷ್ಯ ಲವಲವಿಕೆಯಿಂದ. ಈಗ ನೋಡ್ರಿ, 60 ವರ್ಷ ದಾಟಿದ ಮುದುಕರನ್ನ, ಈಗಿನ ಜನ್ರೇಷನ್ ಒಳಗೆ 60 ವರ್ಷ ದಾಟಿದ ಮುದುಕರು ನೋಡ್ರಿ ನೀವು, ಹೆಂಗಿರ್ತಾರಪ್ಪ ಅಂದ್ರೆ ಅವರು ಕಾಲು ಹಿಂಗೆ ಟಕ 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 ಓಡ್ತಿರ್ತಾರೆ ಅವರು.
ಯಾಕಂದ್ರೆ ಊಟ ಅಂತ ಊಟ ಮತ್ತು ಮಾನಸಿಕವಾಗಿ ಏನು ಚಿಂತೆ ಇರಲ್ಲ ಅವ್ರಿಗೆ. ಊಟ ಮುದ್ದೆ ಹೊಡೆದಿರ್ತಾರೆ, ರೊಟ್ಟಿ ಹೊಡೆದಿರ್ತಾರೆ, ಹೋಗಿ ಕೆಲಸ ಮಾಡ್ತಾರೆ ಹೊಲದಾಗ, ಸಂಪಾಗಿ ನಿದ್ದೆ ಮಕ್ಕೊಂಡ, ಉಂಡ, ತಿಂದ, ಮಲಗ್ದ, ಮಸ್ತ್ ಇರ್ತಾರೆ ಅವ್ರು. ಈಗ 30 ವರ್ಷ ದಾಟಿದ ಯುವಕರು ನೋಡ್ರಿ ನೀವು, ಅವ್ರ ಲವಲವಿಕೆ ಹೆಂಗಿರ್ತೈತೆ ಅಂದ್ರೆ ಹಿಂಗೆ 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 ಕಾಲನ್ನು ಮುಂದೆ ಹಾಕ್ಬೇಕಂದ್ರೆ ಹಿಡಿದು ಹಿಡಿದು ಬಿಡ್ತಿರ್ತಾರೆ ಅವರು, ಬಿಗಿ ಹಿಡಿದು ಹಿಡಿದು ಬಿಗಿ ಹಿಡಿದು ಹಿಡಿದು ಬಿಡ್ತಿರ್ತಾರೆ. ಯಾಕಂದ್ರೆ ಅಷ್ಟು ಮಸಾಲೆ ಪದಾರ್ಥ ತಿಂತಾರೆ, ಊಟದ್ದೊಂದು ಹೊಡೆತ. ಇನ್ನು ಆ EMI ಕಟ್ಟು, ಈ EMI ಕಟ್ಟು, ಬಿಲ್ಡಿಂಗ್ ಕಟ್ಟು, 1 ಲಕ್ಷ ಇರ್ತೈತಿ, 10 ಲಕ್ಷ ರೂಪಾಯ್ದು ಮನೆ ಕಟ್ಸಿರ್ತಾರೆ, ಇನ್ನು 9 ಲಕ್ಷ ರೂಪಾಯ್ದು EMI ತೊಗೊಂಡಿರ್ತಾರೆ, ಸಾಲ ತೊಗೊಂಡಿರ್ತಾರೆ, ಅದನ್ನ ತೀರ್ಸಾಕ ಆ ಚಿಂತೆ. ಇನ್ನು ಆ ಮನೆಗೆ ಬೇಕಾಗಿರ್ತಕ್ಕಂಥ ಅವು ಗೀಝರ್ ಅಂತ, ವಾಷಿಂಗ್ ಮಷಿನ್ ಅಂತ, ಅವು ಅಂತ ಇವಂತ 108 ಟೆನ್ಷನ್ ನಾವು. ಇನ್ನು ಮನೆಯ ಹಾಸ್ಪಿಟ್ಲ್ ಖರ್ಚಂತ, ಆ ಖರ್ಚಂತ, ಈಗ ಇವೆಲ್ಲ ಚಿಂತೆಗಳು ಸೇರಿಕೊಂಡು ಈ ಯುವಕರು ಹೆಂಗಾಗ್ಬಿಟ್ರ ಅಂದ್ರೆ ಈಗ 60 ವರ್ಷದ ಮನುಷ್ಯರು ಕೂಟ ಪಾರ್ಟಿಸಿಪೇಟ್ ಮಾಡೋಕ್ಕಾಗ್ವಲ್ದು ನಮ್ಗೆ ಲವಲವಿಕೆಯಿಂದ, ಅವ್ರ ಜೊತೆ ನಮ್ಗೆ ಲವಲವಿಕೆಯಿಂದ ಅವ್ರಂಗೆ ಇರೋಕ್ಕಾಗ್ವಲ್ದು ನಮ್ಗೆ. ಅಷ್ಟೊಂದು ಸ್ಟ್ರೆಸ್ ನಮ್ಮ ತಲೆಯಾಗ ತುಂಬ್ಕೊಂಡ್ಬಿಟ್ಟೇವು ನಾವು. ಗುಡ್ಸಲ್ದಾಗಿದೆಯಾ, ನೆಮ್ಮದಿಯಾಗಿದೆಯಾ, ಮಾಡಿದ ಊಟ ಪಚಿನ ಆಗಕ್ಕಂತೈತ್ಯಾ, ಸಾಕು, ರಾಜ ನೀನು, ಮಹಾರಾಜ ನೀನು. ಗುಡಿಸಲಾರ ಆಗಲಿ ಯಾವ್ದಾರಾಗಲಿ ಬಿಂದಾಸಾಗಿರ್ಬೋದು ನೀನು. ಅದನ್ನು ಬಿಟ್ಟು ಅವ್ರು ನೋಡಲಿ ಇವ್ರು ನೋಡಲಿ, ಅವ್ರ ಜೊತೆ ಅವ್ರ ಜೊತೆ ಬಾಳ್ಬೇಕು, ಇವ್ರು ಹಿಂಗೆ ಬಾಳ್ಬೇಕು, ಅವ್ರಕ್ಕಿಂತ ಮ್ಯಾಲೆ ಹೋಗ್ಬೇಕಂತ ಹೊಂಟಿ ಎರಡೂ ಕೈಲಿ ತಿನ್ಬೇಕು ನೀ, ಅನ್ನನಲ್ಲ ಸಗಣಿನ ತಿನ್ಬೇಕು, ಹಂಗಾಕೈತಿ. ಅದಕ್ಕೆ ಇದ್ದಿದ್ರಾಗ ಬಾಳ್ವೆ ಮಾಡ್ಕೊಂಡು ಆರೋಗ್ಯವಾಗಿ ಬದುಕ್ರಿ ಅನ್ನೋದು ನನ್ನ ಉದ್ದೇಶ. ನಮಸ್ಕಾರ.